ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಷ್ಟಗಳನ್ನು ಮೆಟ್ಟಿ ನಿಂತಹ ಅನುಶ್ರೀ ಅವರು ಇದೀಗ ಮದುವೆ ಆಗ್ತಿದ್ದಾರೆ. ಹೌದು ಸ್ನೇಹಿತರೆ, ಅನುಶ್ರೀ ಅವರಿಗೆ ಇದೀಗ 36 ವರ್ಷ ನಡೆಯುತ್ತಿದ್ದು, ತಾಯಿ ಪಟ್ಟ ಕಷ್ಟವನ್ನು ನೋಡಿದಾಗ ಇವರು ಇಂದಿಗೂ ಇಷ್ಟು ದಿನವಾದರೂ ಮದುವೆಯಾಗಿರಲಿಲ್ಲ. ಇತ್ತೀಚಿನ ಜೀ kannada ಅವಾರ್ಡ್ ಶೋನಲ್ಲಿ ಮದುವೆ ಆಗಿದ್ದಾಗಿ ಹೇಳಿದರು. ಅದೇ ರೀತಿ ಇದೀಗ ಅನುಶ್ರೀ ಅವರು ಮದುವೆಯಾಗಲೇ ರೆಡಿಯಾಗಿದ್ದಾರೆ. ಇದೇ ವರ್ಷ ಅಂದರೆ ಆಗಸ್ಟ್ 28ರಂದು ಹಸೆಮಣೆಯಲ್ಲಿದ್ದಾರೆ. ಬೆಂಗಳೂರು ಮೂಲದ ಕಾರ್ಪೊರೇಟರ್ ಜೊತೆ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಅನುಶ್ರೀ ಅವರ ವಿವಾಹ ನಡೆಯಲಿದೆ ಅಂತಲೂ ಗೊತ್ತಾಗ್ತಾ ಇದೆ.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಬೈರತಿ ಬಸವರಾಜ್ ಬಂಧನೆ ಆದ್ರೆ ಶಾಸಕ ವಿಚಾರಣೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಇನ್ನು ಇದೇ ವೇಳೆ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಯಾರು ಎನ್ನುವ ಗುಸುಗುಸು ಕೂಡ ಶುರುವಾಗುತ್ತಿದ್ದು, ಕಳೆದ ತಿಂಗಳು ಅನುಶ್ರೀ ಅವರು ತಮ್ಮ ಹೋಟೆಲ್ನ ಪಾರೋಯಿಸ್ ಕಿಚನ್ ಓಪನಿಂಗ್ನಲ್ಲಿ ಇಬ್ಬರು ಒಟ್ಟಿಗೆ ಪೂಜೆ ಮಾಡಿದರು.
ಈ ಪ್ರಕರಣದಲ್ಲಿ ಎಸ್ಐಟಿ ಪ್ರಕರಣ ಶಾಸಕ ಬೈರತಿ ಬಸವರಾಜ್ ಅವರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅವರು ತಮ್ಮ ಬೇಲ್ನ ಪ್ರಕರಣವನ್ನು ರದ್ದು ಮಾಡಬೇಕು, ತನ್ನ ವಿರುದ್ಧ ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಹೇಳಿದ್ದಾದ್ರೆ ಅವರನ್ನ ವಿಚಾರಣೆ ಮಾಡೋದಕ್ಕೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಈ ಸಂಬಂಧ ವಿಡಿಯೋ ಒಂದು ವೈರಲ್ ಆಗಿತ್ತು. ಇದರಿಂದನೇ ಇವರಿಬ್ಬರು ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ಗೊತ್ತಾಗಿದೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತ ಪುರಾವೆಗಳಿಲ್ಲದೆ ಇದ್ದರೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಮಾಹಿತಿಯನ್ನು ಆಧರಿಸಿ ಈ ಸುದ್ದಿಯನ್ನು ಬರೆಯಲಾಗಿದೆ.
ಪೊಲೀಸರು ಹಾಜರಾತಿ ಅಂತ ಬೈರತಿ ಬಸವರಾಜ್ ತಿಳಿಸಿದ್ರು. ಆದ್ರೆ ಬಂಧನ ಮಾಡದೆ ಹೋದ್ರೆ ರಕ್ಷಣೆಯನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಇನ್ನು ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಹಾಗೆ ಇವರ ಹುಡುಗ ಏನು ಮಾಡ್ತಾರೆ ಅನ್ನೋ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಇವತ್ತು ಕೂಡ ನಾಯಕರು ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಡ್ತಾ.
ಧನ್ಯವಾದಗಳು.